ಎಲ್ಲರಿಗೂ ನಮಸ್ಕಾರ. ನಾನು ಸುನೈನಾ ಹರ್ಕುಡೆ, ಧರ್ಮಪ್ರಕಾಶ ಶ್ರೀ ಮುರುಗಪ್ಪ ಚಿಗಟೇರಿಯವರ ಮರಿಮೊಮ್ಮಗಳು ಮತ್ತು ಶ್ರೀ ಜಯಣ್ಣ ಚಿಗಟೇರಿಯವರ ಮೊಮ್ಮಗಳು. ನಾನು ಮುರುಗಪ್ಪಜ್ಜವರ ಹಾಗೂ ಚಿಗಟೇರಿ ಕುಟುಂಬದವರು ಮಾಡಿರುವ ಹಲವಾರು ಸಮಾಜಮುಖಿ ಸೇವೆಗಳಲ್ಲಿ ಸಮಯದ ಅಭಾವದಿಂದ ಬೆರಳೆಣಿಕೆಯಷ್ಟು ಮಾತ್ರ ತಿಳಿಸುತ್ತಿದ್ದೇನೆ. ಶ್ರೀಯುತ ಮುರುಗಪ್ಪಜ್ಜವರು ದಿನಾಂಕ ಆರನೇ ಮೇ ಹದಿನೆಂಟುನೂರ ಎಂಬತ್ತೇಳರಲ್ಲಿ ದಾವಣಗೆರೆಯಲ್ಲಿ ಜನಿಸಿದರು. ತಾಯಿ ನಾಗಮ್ಮನವರ ಗರ್ಭದಿಂದ ಗರ್ಭದಲ್ಲಿದ್ದಾಗಲೇ ತಂದೆ ಸಣ್ಣ ರಾಚಪ್ಪನವರನ್ನು ಕಳೆದುಕೊಂಡರು. ಚಿಕ್ಕಂದರಿಂದಲೇ ಸಣ್ಣದಾಗಿ ಹುಂಡೆಕಾರಿ ಕಸುಬನ್ನು ಪ್ರಾರಂಭಿಸಿ ಹಂತ ಹಂತವಾಗಿ ಹತ್ತಿ ಅರಳೆ ವ್ಯಾಪಾರಿ ಪ್ರಾರಂಭಿಸಿದರು. ನಂತರ ದಾವಣಗೆರೆ ಮತ್ತು ಕೊಟ್ಟೂರಿನಲ್ಲಿ ಹತ್ತಿ ಜಿನ್ನಿಂಗ್ ಮತ್ತು ಆಯಿಲ್ ಮಿಲ್ ಪ್ರಾರಂಭಿಸಿ ಇಂಗ್ಲೆಂಡಿಗೆ ಹತ್ತಿ ಬೇಲು ಮತ್ತು ಶೇಂಗಾ ಎಣ್ಣೆ ರಫ್ತು ಮಾಡಲು ಆರಂಭಿಸಿದರು. ಆಗ ಶ್ರೀಯುತ ಜೆ ಆರ್ ಡಿ ಟಾಟಾ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಆರಂಭಿಸಿದ ಅಂಚೆ ರವಾನಿಸುತ್ತಿದ್ದ ವಿಮಾನದಲ್ಲಿ ಮದ್ರಾಸ್ ಮತ್ತು ಕರಾಚಿಗೆ ವ್ಯಾಪಾರಕ್ಕಾಗಿ ಪ್ರಯಾಣಿಸುತ್ತಿದ್ದದ್ದು ಇತಿಹಾಸ. ನಂತರ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಶ್ರೀ ಶಂಕರ್ ಟೆಕ್ಸ್ಟೈಲ್ ಮಿಲ್ಸ್ ಆರಂಭಿಸಿ ನೂರಾರು ಜನರಿಗೆ ಉದ್ಯೋಗಾವಕಾಶವನ್ನು ಕಲ್ಪಿಸಿಕೊಟ್ಟರು. ಬಸವ ತತ್ವವನ್ನು ತಮ್ಮ ಜೀವನದಲ್ಲಿ ಸಂಪೂರ್ಣವಾಗಿ ಅಳವಡಿಸಿಕೊಂಡು ಕಾಯಕವೇ ಕೈಲಾಸ ಎಂದು ನಂಬಿ ದಾಸೋಹದಲ್ಲಿ ನಿರತರಾಗಿದ್ದರು. ಅವರು ಅತ್ಯಂತ ಶಿಸ್ತುಬದ್ಧ ವ್ಯಕ್ತಿಯಾಗಿದ್ದು ದಿನಚರಿ ಬರೆಯುವುದನ್ನು ರೂಢಿಸಿಕೊಂಡಿದ್ದರು. ಅವರ ಮೊದಲನೆಯ ಕೊಡುಗೆ ದಾವಣಗೆರೆಯಲ್ಲಿ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಹೈಸ್ಕೂಲ್ ಕಟ್ಟಡಕ್ಕಾಗಿ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಚಿತ್ರದುರ್ಗದ ಮುರುಘಾ ಮಠದ ಶ್ರೀ ಜಯದೇವ ಸ್ವಾಮಿಗಳು ಹೇಳಿದ ಒಂದು ಮಾತಿಗೆ ಶ್ರೀ ಜಯದೇವ ವಿದ್ಯಾರ್ಥಿ ನಿಲಯವನ್ನು ನಿರ್ಮಿಸಿಕೊಟ್ಟರು. ಕೇವಲ ದಾವಣಗೆರೆ ಅಷ್ಟೇ ಅಲ್ಲದೆ ಸಿದ್ಧಗಂಗಾ ವಿದ್ಯಾರ್ಥಿ ನಿಲಯ, ಧಾರವಾಡದ ರಾಜ ರಖಮನ್ಗೌಡ ಪ್ರೌಢಶಾಲೆ ಕಟ್ಟಡಕ್ಕೆ, ಬಾಗಲಕೋಟೆಯ ಬಸವೇಶ್ವರ ಕಾಲೇಜಿಗೆ, ಮುಂಬೈ ವೀರಶೈವ ಸಂಘ, ಬಳ್ಳಾರಿ ವೀರಶೈವ ಕಾಲೇಜು ನಿಧಿ, ತಮಿಳುನಾಡಿನ ನೀಲಗಿರಿ ಜಿಲ್ಲಾ ವಿದ್ಯಾಭಿವೃದ್ಧಿ ಸಂಘ, ಹೀಗೆ ಹತ್ತು ಹಲವು ಕಡೆ ದಾನ ಮಾಡಿದ್ದಾರೆ. ಶ್ರೀಯುತರು ಉಳವಿ ಶ್ರೀ ಚನ್ನಬಸವೇಶ್ವರ ಗದ್ದುಗೆ ಅಭಿವೃದ್ಧಿಗೆ ದೇಣಿಗೆ ನೀಡಿ ತಮ್ಮ ಹೆಸರನ್ನು ಭಕ್ತರು ಕಾಲಿಡುವ ಮೆಟ್ಟಿಲ ಮೇಲೆ ಕೆತ್ತಿಸಿ ಎನಗಿಂತ ಕಿರಿಯರಿಲ್ಲ ಎಂಬ ಬಸವಣ್ಣನವರ ವಾಣಿಯನ್ನು ಪರಿಪಾಲಿಸಿದರು. ಇದಲ್ಲದೆ ಮುಖ್ಯವಾಗಿ ದಾವಣಗೆರೆಯಲ್ಲಿ ಹತ್ ಹದಿನೇಳು ಎಕರೆ ವಿಶಾಲ ಆವರಣದಲ್ಲಿ ಆಸ್ಪತ್ರೆ ನಿರ್ಮಿಸಿದ್ದು ಇತಿಹಾಸ. ಈ ಆಸ್ಪತ್ರೆ ಚಿಗಟೇರಿ ಜಿಲ್ಲಾ ಆಸ್ಪತ್ರೆ ಆಗಿ ಹೆಸರುಗೊಂಡು ಸಾವಿರಾರು ಜನರಿಗೆ ಆರೋಗ್ಯ ಸೇವೆಯನ್ನು ಒದಗಿಸುತ್ತಿದೆ. ವಿದ್ಯಾಭ್ಯಾಸಕ್ಕೆ ಧನ ಸಹಾಯ ಕೇಳಿ ಬಂದವರಿಗೆ ಬರೀ ಕೈಯಲ್ಲಿ ಕಳಿಸುತ್ತಿರಲಿಲ್ಲ ನಮ್ಮ ಮುರುಗಪ್ಪಜ್ಜವರು. ಅವರ ಸಹಾಯ ಪಡ ಪಡೆದವರಲ್ಲಿ ಒಬ್ಬರು ಪದ್ಮಭೂಷಣ ಡಾಕ್ಟರ್ ಎಂ ಸಿ ಮೋದಿಯವರು. ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ ದಾವಣಗೆರೆ ತಾಲೂಕಿನಲ್ಲಿ ಭೀಕರ ಬರಗಾಲ ಬಂದಾಗ ಒಂದು ತಿಂಗಳ ಅವಧಿಯಲ್ಲಿ ಪ್ರತಿ ಹಳ್ಳಿ ಹಳ್ಳಿಗೆ ರೊಟ್ಟಿ ಊಟ ವ್ಯವಸ್ಥೆ ಮಾಡಿದ್ದು ಸಹ ಪ್ರಶಂಸನೀಯ.
ಮುರುಗಪ್ಪಜ್ಜವರು ಲಿಂಗಾಯತ ಮಠಗಳಾದ ಅಥಣಿ ಶಿವಯೋಗಿಯವರ ಗಚ್ಚಿನ ಮಠ, ಧಾರವಾಡ, ಕೊಲ್ಹಾಪುರ, ಚಿತ್ರದುರ್ಗದ ಮುರುಘಾ ಮಠ, ಶ್ರೀ ಸಿದ್ಧಗಂಗಾ ಮಠ, ಸುತ್ತೂರು ಶಿವರಾತ್ರೇಶ್ವರ ಮಠ, ತಮಿಳುನಾಡಿನ ಕಾಟೇರಿ ಮಠ ಹಾಗೂ ಮೈಸೂರಿನ ಬಳಿಯಿರುವ ಕೆಂಡಗಣ್ಣಸ್ವಾಮಿ ಗದ್ದಿಗೆ, ಉಳುವಿ ಚನ್ನಬಸವೇಶ್ವರ ಗದ್ದಿಗೆಗಳಿಗೆ ನಿರಂತರ ಸಂಪರ್ಕದಲ್ಲಿದ್ದು ದಾಸೋಹ ವ್ಯವಸ್ಥೆ ಮಾಡುತ್ತಿದ್ದರು. ಮುರುಗಪ್ಪಜ್ಜವರು ಮಾಡಿರುವ ಸಮಾಜ ಸೇವೆಯನ್ನು ಗುರುತಿಸಿ ಮೈಸೂರಿನ ಮಹಾರಾಜದ ಮಹಾರಾಜರಾದ ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ರವರು ಧರ್ಮ ಪ್ರಕಾಶ್ ಎಂಬ ಬಿರುದಿನ ಜೊತೆಗೆ ರಾಜಮುದ್ರೆ ಗಂಡಭೈರುಂಡವಿರುವ ಬಂಗಾರದ ಪದಕ ನೀಡಿ ಗೌರವಿಸಿದ್ದು ಸ್ಮರಣೀಯ. ಮುರುಗಪ್ಪಜ್ಜವರು ಹತ್ತೊಂಬತ್ತು ನೂರ ಐವತ್ತೇಳನೇ ಜನವರಿ ಹದಿಮೂರರಂದು ಮದ್ರಾಸಿಗೆ ಭೇಟಿ ಕೊಟ್ಟಾಗ ಕಡಲ ತೀರದಲ್ಲಿ ಹೃದಯಾಘಾತದಿಂದ ಲಿಂಗೈಕ್ಯರಾದರು. ಮುರುಗಪ್ಪಜ್ಜವರ ಹಿರಿಯ ಪುತ್ರರಾದ ಶ್ರೀಯುತ ವೀರಭದ್ರಪ್ಪಜ್ಜವರು ಸಹ ಸತ್ಯಶುದ್ಧ ಕಾಯಕ ಮಾಡುತ್ತಾ ದಾಸೋಹ ಸೇವೆಯಲ್ಲಿ ಮುಂದುವರಿಸುತ್ತಾ ಬಂದಿದ್ದರು. ಕಲ್ಯಾಣದಿಂದ ಉಳಿವಿಯವರೆಗೆ ಎಂಬ ಪುಸ್ತಕವನ್ನು ಶ್ರೀಯುತ ತಿಪ್ಪೇರುದ್ರಸ್ವಾಮಿಯವರಿಂದ ಬರೆಯಿಸಿ ಬಿಡುಗಡೆ ಮಾಡಿದ್ದರು. ಹುಬ್ಬಳ್ಳಿಯ ಕರ್ನಾಟಕ ವಾಣಿಜ್ಯೋದ್ಯಮ ಸಂಸ್ಥೆಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಎಂಬತ್ತನೇ ದಶಕದಲ್ಲಿ ಸಂಸ್ಥೆಯ ಕಟ್ಟಡ ಕಟ್ಟಲು ಒಂದು ಲಕ್ಷ ರೂಪಾಯಿಗಳ ದೇಣಿಗೆಯನ್ನು ನೀಡಿದ್ದರು. ಶ್ರೀಯುತ ಶ್ರೀಯುತ ವೀರಭದ್ರಪ್ಪಜ್ಜವರು ದಾವಣಗೆರೆ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿದ್ದರು. ಆರ್ಥಿಕವಾಗಿ ಹಿಂದುಳಿದ ಬಾಲಕಿಯರಿಗಾಗಿ ಶ್ರೀ ಅಕ್ಕಮಹಾದೇವಿ ಪ್ರೌಢಶಾಲೆಯನ್ನು ಹಳೆ ದಾವಣಗೆರೆ ಭಾಗದಲ್ಲಿ ಮತ್ತು ಬಾಲಕರಿಗಾಗಿ ಶ್ರೀ ಮುರುಘರಾಜೇಂದ್ರ ಪ್ರೌಢಶಾಲೆಯನ್ನು ಸ್ಥಾಪಿಸಿದರು. ಇದನ್ನು ಇಲ್ಲಿಯವರೆಗೂ ಅವರ ಮಕ್ಕಳು ಮೊಮ್ಮಕ್ಕಳು ನಡೆಸಿಕೊಂಡು ಬರುತ್ತಿದ್ದಾರೆ. ಮುರುಗಪ್ಪಜ್ಜವರ ದ್ವಿತೀಯ ಪುತ್ರರಾದ ಶ್ರೀಯುತ ಜಯಣ್ಣಜ್ಜವರು ಹತ್ತೊಂಬತ್ತು ನೂರ ಅರವತ್ತರ ದಶಕದಲ್ಲಿ ಬಸವೇಶ್ವರ ವಚನಗಳನ್ನು ತಮಿಳಿಗೆ ಭಾಷಾಂತರಿಸಿ ಕೊಯಮತ್ತೂರಿನಲ್ಲಿ ಪುಸ್ತಕ ಬಿಡುಗಡೆ ಮಾಡಿಸಿದ್ದರು. ಶ್ರೀಯುತ doctor B D Jatti, doctor D C Pavate ಅವರೊಂದಿಗೆ ಬಸವ ಸಮಿತಿಯನ್ನು ಸ್ಥಾಪಿಸುವಲ್ಲಿ ಪ್ರಮುಖರು. Indian Cotton Mill Federation Mumbai ಇದರ ಅಧ್ಯಕ್ಷರಾಗಿ ಶ್ರೀಯುತ ನ ನವಲ್ ಟಾಟಾ ಅವರೊಂದಿಗೆ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದರು. ಮೈಸೂರು ಮಿಲ್ ಓನರ್ಸ್ ಅಸೋಸಿಯೇಷನ್ನಿನ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಸೌತ್ ಇಂಡಿಯಾ ಮಿಲ್ ಓನರ್ ಅಸೋಸಿಯೇಷನ್ನ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದರು. ಉನ್ನತ ಶಿಕ್ಷಣಕ್ಕಾಗಿ ದಾವಣಗೆರೆಯಲ್ಲಿ ಸ್ಥಾಪನೆಗೊಂಡ ಬಾಪೂಜಿ ವಿದ್ಯಾಸಂಸ್ಥೆಯ ಸಂಸ್ಥಾಪಕ ಉಪಾಧ್ಯಕ್ಷರಾಗಿ ಶ್ರೀ ಜಯಣ್ಣಜ್ಜವರು ಸೇವೆ ಸಲ್ಲಿಸಿದ್ದರು. ಜೆಜೆಎಂ ಮೆಡಿಕಲ್ ಕಾಲೇಜು ದಾವಣಗೆರೆಯಲ್ಲಿ ಪೆಥಾಲಜಿ ಬ್ಲಾಕ್ ಕಟ್ಟಡಕ್ಕೆ ಐದು ಲಕ್ಷ ರೂಪಾಯಿಗಳ ದೇಣಿಗೆ ನೀಡಿ ವೈದ್ಯಕೀಯ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹಿಸಿದಲ್ಲದೆ ತಮಗೆ ಹಂಚಿ ಹಂಚಿಕೆಯಾಗಿದ್ದ ವೈದ್ಯಕೀಯ ಸೀಟುಗಳನ್ನು ಪ್ರತಿ ವರ್ಷ ಯಾವುದೇ ಕ್ಯಾಪಿಟೇಷನ್ ಫೀಸ್ ತಗೊಳ್ಳದಲೇ ಪ್ರತಿಭಾ ಪ್ರತಿಭಾವಂತ ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ನೀಡುತ್ತಿದ್ದುದು ವಿಶೇಷ. ಶ್ರೀಯುತರು ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಜಿಲ್ಲಾ ಮತ್ತು ರಾಜ್ಯ ಸಂ ಸಂಸ್ಥೆಗಳ ಸೇವೆ ಸಲ್ಲಿಸಿದಲ್ಲದೆ ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ವಿಯೆನ್ನಾದಲ್ಲಿ ನಡೆದ ವಿಶ್ವ ಜಾಂಬೂರಿಯಲ್ಲಿ ಭಾರತವನ್ನು ಪ್ರತಿನಿಧಿಸಿದರು. ಇಂತಹ ದಾನ ಧರ್ಮದ ಕಾರ್ಯದಲ್ಲಿ ಇವರ ಇಂದಿನ ಪೀಳಿಗೆಯಲ್ಲಿಯೂ ನಿರಂತರವಾಗಿ ಸಾಗುತ್ತಿವೆ. ನನ್ನ ಅಜ್ಜ ಅಜ್ಜಿ ಮನೆಯಾದ ಸಮಸ್ತ ಚಿಗಟೇರಿ ಮನೆತನಕ್ಕೆ ಒಳಿತಾಗಲಿ ಎಂದು ಹಾರೈಸುತ್ತೇನೆ. ಮುರುಗೆಪ್ಪಜ್ಜವರ ಕುರಿತು ಮಾತನಾಡಲು ಅವಕಾಶ ದೊರಕಿರುವುದು ನನ್ನ ಸೌಭಾಗ್ಯ. ಇಂತಹ ಸುವರ್ಣಾವಕಾಶ ನೀಡಿದ ಬಸವ ಸಮಿತಿಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಮುರುಗಪ್ಪ ಚಿಗಟೇರಿ ಅವರು ನಮ್ಮ ಅಜ್ಜ ಅವರು. ಆ ಕುಟುಂಬದ ಎರಡು ಬ್ರಾಂಚಸ್ಸು ವೀರಭದ್ರಪ್ಪ ಚಿಗಟೇರಿ ಮತ್ತು ಜಯಣ್ಣ ಚಿಗಟೇರಿ ನಮ್ಮ ತಂದೆಯವರು. ಅವರ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಸೇರಿ ಇಲ್ಲಿರೋರು ಅಷ್ಟೇ ಬಂದಿದ್ದೀವಿ. ಇದರಲ್ಲಿ ನಾನು ಉಪಾಧ್ಯಕ್ಷನಾಗಿ ಇದರಲ್ಲಿ ನಾನು ಯಾವ ಕೈವಾಡನೂ ಇಲ್ಲ. ಯಾತಕ್ಕೆ ಅಂತ ಹೇಳಿದ್ರೆ ಅರವಿಂದ್ ಜತ್ತಿ ಅಣ್ಣವರೇ ಇದನ್ನು ಸೃಷ್ಟಿ ಮಾಡಿದ್ದಾರೆ. ಸೊ ಹಾಗಾಗಿ ನಾವೆಲ್ಲರೂ ಸೇರ್ಕೊಂಡಿದ್ದೀವಿ ಇಲ್ಲಿ. Thank you sir. ಕೂತಿರೋರಲ್ಲಿ ನಮ್ಮ ಅತ್ತಿಗೆಯವರು ಸುಧಾ ಚಿಗಟೇರಿ ಜಯಪ್ರಕಾಶ್, ನಮ್ಮ ಅಣ್ಣವರು ಇಲ್ಲಿ ಇದ್ರಲ್ಲ, ಇಲ್ಲಿ ವರ್ಕಿಂಗ್ ಕಮಿಟಿ ಇದ್ದರು. ಈ ಕೇವಲ ಮೂರು ತಿಂಗಳಿಂದ ಅವರು ಲಿಂಗೈಕ್ಯರಾದರು ನಮ್ಮ ಅತ್ತಿಗೆಯವರು. ಆಮೇಲೆ ನನ್ನ ತಮ್ಮ ಮುರುಘರಾಜೇಂದ್ರ ಚಿಗಟೇರಿ ಮತ್ತು ಉಳಿದಂತೆಯವರು ಎಲ್ಲ ಕುಟುಂಬ ವರ್ಗದವರು ಇದ್ದೀವಿ, ಮಕ್ಕಳು ಮೊಮ್ಮಕ್ಕಳು ಹೀಗೆ.
ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯ್ದಿಂಬಿತ್ತೆ ಕೂಡಲ ಸಂಗಮ ದೇವ. ಈ ವಚನದೊಂದಿಗೆ ನನ್ನ ಎರಡು ಮಾತನ್ನು ಹೇಳ್ತೀನಿ. ನಾನು ಜಯಣ್ಣ ಚಿಗಟೇರಿ, ಮುರುಗಪ್ಪ ಚಿಗಟೇರಿಯವರ ಎರಡನೇ ಮಗ, ಜಯಣ್ಣ ಚಿಗಟೇರಿಯವರ ಮೊದಲನೇ ಮಗಳು ಶಾಂತ ಯಾವಗಲ್ ಅಂತ. ಈಗ ಇವರ ಸನ್ಮಾನಿತರ ಪರವಾಗಿ ನುಡಿಗಳನ್ನು ಹೇಳಬೇಕು ಅಂತ ಹೇಳಿದಾಗ ನನಗೆ ಎರಡು ಘಟನೆಗಳನ್ನು ಹೇಳ್ತೀನಿ. ಏನು ಅಂದರೆ, ಇವ ಇವ್ರ ಮನೆತನದಲ್ಲಿ ಎಷ್ಟೊತ್ತಿನಲ್ಲಿ ಬಂದು ಪ್ರಸಾದ ಇರತ್ತೆ ಅನ್ನೋಕ್ಕೆ ಒಂದು ಉದಾಹರಣೆಯಾಗಿ ಎರಡು ಒಂದು ಇನ್ಸ್ಟೆನ್ಸ್ ಹೇಳ್ತೀನಿ. ನಮ್ಮ ಅಜ್ಜನ ಕಾಲದ್ದು ಒಂದು ಮತ್ತು ಇತ್ತೀಚಿನದು ಒಂದು ಹೇಳಬೇಕು ಅಂದ್ಕೊಂಡಿದ್ದೀನಿ, ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ನಮ್ಮ ಅಜ್ಜ ಅಜ್ಜ ಅವರಿದ್ದಾಗ ತುಂಬ ಹಿಂದೆ ಊಟಿಗೆ ಹೋಗ್ತಾಯಿದ್ರು ಅವರು ಹವಾಕ್ಕೆ ಅಂತ. ನಮ್ಮ ಅಮ್ಮ ನನ್ನ ತಾಯಿ ಜೊತೆಗೆ ಎಲ್ಲ ಹೋಗ್ತಾಯಿದ್ರು. ಒಂದು ಸತಿ ಹೋದಾಗ ಅಲ್ಲಿಗೆ ಯಾರೋ ಭಕ್ತರು ಅಲ್ಲಿ ಅಲ್ಲಿರೋ ಮಠದಲ್ಲಿ ಇರ್ತಾಯಿದ್ರು. ಆವಾಗ ಯಾರೋ ಭಕ್ತರು ಕೆಲವರು ಬಸ್ಸಲ್ಲಿ ಬಂದಾಗ ಮಧ್ಯದಲ್ಲಿ ಬಸ್ ಕೆಟ್ಟು ಹೋಗಿ ಮತ್ತೆ ಹೆಂಗೋ ಕಷ್ಟಪಟ್ಟು ಆ ಊಟಿ ಮಠಕ್ಕೆ ರಾತ್ರಿ ಹನ್ನೆರಡು ಗಂಟೆಗೆ ಬಂದಿದ್ದಾರೆ. ಅವ್ರಿಗೆ ಊಟ ಇಲ್ಲ, ಏನೂ ಇಲ್ಲ.
ಅವಾಗ ಎಲ್ಲಿ ಮಲ್ಕೊಳ್ಳೋದು, ಎಲ್ಲಿ ಜಾಗ ಅಂತೆಲ್ಲ ಹುಡ್ಕಾಡ ಸ್ವಲ್ಪ ಗಲಾಟೆ ಮಾತಾಡ್ತಿರ್ಬೇಕಾದ್ರೆ ಅಜ್ಜಂಗೆ ಎಚ್ಚರ ಆಗಿ ಯಾರು ಏನು ಅಂತೆಲ್ಲ ವಿಚಾರಿಸಿದ್ದಾರೆ. ಹೀಗೆಲ್ಲ ಅಂತ ಹೇಳಿದಾಗ ಊಟ ಆಯ್ತಾ ಅಂತ ಇಲ್ಲ ಅಂತ ಹೇಳಿದ್ದಾರೆ. ಅವಾಗ ಅಜ್ಜ ಬಂದು ನಾನು ನನ್ನ ಅಮ್ಮನ ಮಲಗಿದ್ದಾಗ ಅವರು ಹೀಗೆ ಬಂದಿದ್ದಾರೆ, ಅವ್ರಿಗೇನು ಪ್ರಸಾದ ಏನೂ ಆಗಿಲ್ಲ, ಮಾಡ್ಬೋದಾ, ಮಾಡೋಕ್ಕಾಗುತ್ತಾ ಅಂತ ಕೇಳಿದ್ರಂತೆ. ಅಂದರೆ ಆಗತ್ತಾ ಅಂತ ಪರ್ಮಿಷನ್ ಅಂತ ಅವ್ರು ಕೇಳೋದಲ್ಲ, ಅಂದರೆ ಹೇಳೋದಂಗೆ ಅದು ಮಾಡಲೇಬೇಕು ಅನ್ನೋ ಅರ್ಥ ಅದು. ಆಮೇಲೆ ಆವಾಗ ಮತ್ತೆ ಅಮ್ಮ ಹ್ಞೂನ್ರಿ, ಎರಡನೇ ಮಾತಿಲ್ಲ, ಅವರು ಅಂದರೆ ಮಾಡಲೇಬೇಕು, ಆ ಥರದ್ದೊಂದು ಅವ್ರ ಮನೇಲಿ ಬಂದ ಸಂಪ್ರದಾಯ. ಸರಿ, ಅವರು ಆವಾಗ ಏನು ಮಾಡಬೇಕು, ಅಷ್ಟೊಂದು ಜನಕ್ಕೆ ಅನ್ನ ಸಾರು ಅದಲ್ಲಿ ಏನು ಮಾಡೋದು ಅಂಥೇಳಿ ಕೆಲಸದವನು ಇದ್ದವನ್ನ ಕರೆಸಿ ಅವನ ಹತ್ರ ಎಲ್ಲ ಈರುಳ್ಳಿ ಅದೆಲ್ಲ ಹೆಚ್ಚಿಸಿ, ಅವ್ರು ಹೋಗುವಾಗ ಅಲ್ಲೆಲ್ಲ ದಿನಸಿ ಸಾಮಾನು ತಗೊಂಡು ಹೋಗ್ತಾಯಿದ್ರು. ಅವರೇ ಅಡುಗೆ ಮಾಡ್ತಿದ್ರು, ಅಮ್ಮನೇ ಮಾಡ್ತಿದ್ರು. ಆವಾಗ ಅವ್ರ ಜನಕ್ಕೆಲ್ಲ ಉಪ್ಪಿಟ್ಟು ಅದೆಲ್ಲ ಮಾಡಿ ಅವ್ರಿಗೆಲ್ಲ ಊಟಕ್ಕೆ ಹಾಕಿ ಎರಡು ಗಂಟೆಗೆ ಅವ್ರಿಗೆ ಹೊಟ್ಟೆ ತುಂಬಿಸಿ ಅವಾಗ ಅದನ್ನು ಕೆಲಸ ಮಾಡಿದರು. ಅದು ಒಂದು ಅಂದರೆ ಒಂದು ಗಂಟೆಯಲ್ಲೂ ಕೂಡ ಅವ್ರಿಗೆ ಒಂದು ಪ್ರಸಾದ ವ್ಯವಸ್ಥೆನ ಅಜ್ಜ ಮಾಡಿದ್ರು. ಐವತ್ತು ಜನಕ್ಕೆ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಭಾಳ ಇತ್ತೀಚಿಂದು ಅಂದರೆ ಹೋದ ವರ್ಷ ಇರಬೇಕು, ಜಯದೇವ್ ಜಗದ್ಗುರುಗಳ ಸಂಸ್ ಸಂ ಸಂಸ್ಮರಣೋತ್ಸವ ನಡಿ ನಡೆಯುತ್ತೆ ಪ್ರತಿ ವರ್ಷ. ಆ ಒಂದು ಇದಕ್ಕೆ ನನ್ನ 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 ದೊಡ್ಡ ಮ ತಮ್ಮ ಇದ್ದ ಪ್ರಕಾಶವಾಗಿದ್ದರು. ಅಲ್ಲಿ ಅಲ್ಲಿರೋ ಭಕ್ತರಿಗೆ ಸ್ವಾಮಿಗಳು ತುಂಬ ಜನ ಸ್ವಾಮಿಗಳು ಅಲ್ಲಿಗೆ ದಯಮಾಡಿಸಿರ್ತಾರೆ. ಅವ್ರಿಗೆಲ್ಲ ಮನೆಯಲ್ಲಿ ನಮ್ಮ ಮನೆ ನಮ್ಮ ಅಮ್ಮ ಬಂಗ್ಲೆಯಲ್ಲಿ ಪ್ರಸಾದ ವ್ಯವಸ್ಥೆ ಮಾಡಿದರು. ಆಮೇಲೆ ಬೇರೆ ಕಡೆಯಿಂದೆಲ್ಲ ತುಂಬ ಜನ ಒಂದು ಬಸ್ ಜನ ಬಂದಿದ್ದರು. ಅವ್ರಿಗೆ ಅವ್ರಿಗೆಲ್ಲ ದಾವಣಗೆರೆ ವಿರಕ್ತ ಮಠದಲ್ಲಿ ಪ್ರಸಾದ ವ್ಯವಸ್ಥೆ ಆಗಿತ್ತು. ಅವ್ರು ಅಲ್ಲಿಗೆ ಹೋದಾಗ ಅವ್ರಿಗೆ ಸರಿಯಾಗಿ ಗೊತ್ತಿಲ್ಲ, ಅಲ್ಲಿದ್ದವ್ರು ಯಾರೋ ಹೇಳಿದ್ದಾರೆ ಚಿಟ್ಟೇರವ್ರ ಮನೆಯಲ್ಲಿ ಊಟಕ್ಕೆ ವ್ಯವಸ್ಥೆ ಇದೆ ಅಂತ ಹೇಳ್ಬಿಟ್ಟಿದ್ದಾರೆ. ಆ ಬಸ್ನವರೆಲ್ಲ ಬಂದು ಇಳಿದ್ರು, ಒಬ್ಬೊಬ್ಬರಾಗ ಒಬ್ಬೊಬ್ಬರಾಗಿ ಇಳಿದ್ರು. ಅಲ್ಲಿ ಮಾಡಿರೋ ಪ್ರಸಾದ ಬರೀ ಸ್ವಾಮೀಜಿಗಳಿಗೆ ಅಷ್ಟೇನೆ. ನೋಡಿದ್ರೆ ಎಷ್ಟೊಂದು ಜನ, ಏನು ಮಾಡಬೇಕು, ಅವ್ರನ್ನ ಮತ್ತೆ ಅಲ್ಲಿ ಕಳ್ಸೋಕ್ಕಾಗಲ್ಲ. ತಿರ್ಗಾ ಹೋಳಿಗೆಗೆ ಅಂತ ಬೇಳೆ ಬೇಯ್ಸಕ್ಕೆ ಹಾಕಿದ್ದು, ತಿರ್ಗಾ ಮತ್ತೊಂದಿಷ್ಟು ಬೇಳೆ ಹಾಕಿ ಬೇಯಿಸಿ ಮತ್ತೆ ಹೋಳಿಗೆ ಎಲ್ಲ ಮಾಡಿ ಅದೇ ವ್ಯವಸ್ಥೆ ಮಾಡಿ ಆ ಬಸ್ಸು ಜನಕ್ಕೂ ಪ್ರಸಾದ ವ್ಯವಸ್ಥೆ ಅಂತಗೂ ಆಯಿತು. ಹೀಗೆ ಅಂದರೆ ಅವ್ರಿಗೆ ಗೊತ್ತು, ಬಸವಣ್ಣನಿಗೂ ಗೊತ್ತು, ಎಷ್ಟೊತ್ತಿನಲ್ಲಾದರೂ ನಾನು ಇವ್ರ ಮನೆಗೆ ಭಕ್ತರನ್ನ ಕಳಿಸ್ಬೋದು, ಪ್ರಸಾದ ತಯಾರಿರುತ್ತೆ ಅನ್ನೋ ಒಂದು ಒಂದು ಉದಾಹರಣೆ ಇದು. ಯಾಕೆಂದರೆ ಅವ್ರು ಯಾರೂ ಹಿಂದೆ ಮುಂದೆ ನೋಡಲ್ಲ, ಊಟಕ್ಕೆ ಹೋಗ್ಬೇಕಾ ಸರಿ ಹೋಗ್ಬಿಡೋದೆ, ಎಷ್ಟೊತ್ತಿನಲ್ಲಾರ ಆಗಲಿ ಅವ್ರ ಮನೇಲಿ ವ್ಯವಸ್ಥೆ ಇರುತ್ತೆ, ಪ್ರಸಾದಕ್ಕೇನು ಕೊರತೆ ಇಲ್ಲ ಅಂತ. ಇವಾಗೆಲ್ಲ ಇದನ್ನ ಮಾತನ್ನೆಲ್ಲ ಕೇಳಿದಾಗ ಇನ್ನೂ ಜವಾಬ್ದಾರಿ ಹೆಚ್ಚಿಗೆ ಆಯಿತು ಅನಿಸುತ್ತೆ ನನಗೆ. ಇವರೆಲ್ಲ ಯಾವಾಗಲೂ ಅಷ್ಟೇ ಯಾವುದಕ್ಕೂ ಪ್ರಸಾದ ವ್ಯವಸ್ಥೆಗೆ ಯಾವುದಕ್ಕೂ ಹಿಂದೆ ಮುಂದೆ ನೋಡೋದಿಲ್ಲ. ಹಾಗೇನೆ ಅಜ್ಜ ಅವರಿಂದ ಈಗಿನ ತನಕನೂ ನಡೀತಾ ಇದೆ. ಹೀಗೆ ಎಲ್ಲ ಬಸವಣ್ಣನ ಆಶೀರ್ವಾದದಿಂದ ಈ ಥರನೇ ನಡೀಲಿ. ಮತ್ತು ಇದನ್ನೆಲ್ಲ ಗುರುತಿಸಿ ಇವ್ರು Basava Samithi ಯವರು ಮಾಡಿದ್ದಕ್ಕೂ ಸಮ್ ನಮ್ಮ ಮನೆತನದ ಪರವಾಗಿ ಅವರ ಪರವಾಗಿ ನಾನು ಧನ್ಯವಾದ ಹೇಳ್ತೀನಿ. ನಮಸ್ಕಾರ.